ನಮಸ್ಕಾರ ರೀ ಎಲ್ಲರಿಗೂ, ಇದು ನಿಮ್ಮ ಗುರೂಜಿ ಟೆಕ್ ವ್ಲಾಗ್ಸ್. ನೋಡ್ರಿ, ನಿಮಗೆ ಶಾಲೆಯ ಬೋರ್ಡನ್ನು ನೋಡಿಬಿಟ್ಟು ನಿಮಗೆ ಗೊತ್ತಾಗಿರ್ಬೋದು ಯಾವ ಶಾಲೆಯಲ್ಲಿ ನಾವು ಬ್ಲಾಗನ್ನು ಮಾಡ್ತಾ ಇದ್ದೀವಿ ಅಂತ ನಿಮಗೆ. ಸೊ ಇವತ್ತು ಈ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ವೃತ್ತಿ ಮಾರ್ಗದರ್ಶನ ತರಬೇತಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಹೋಗಬೇಕಾದ್ರೆ ಇಲ್ಲಿ ವಿ ಎಲ್ ಸಿ ಮೀಡಿಯಾ ಪ್ಲೇಯರ್ಗಳು ನಮಗೆ ದಾರಿಯಲ್ಲಿ ಕಂಡುಬಂದು, ಸೊ ಇವು ಯಾಕೆ ಇಲ್ಲಿ ಇನ್ಸ್ಟಾಲ್ ಮಾಡಿದ್ದಾರೆ ಅಂತ ನನಗೇನು ಗೊತ್ತಾಗಲ್ಲ. ಸೊ ನಿಮಗೆ ಏನು ಎದಕ್ಕೆ ಇವು ಇನ್ಸ್ಟಾಲ್ ಮಾಡಿದ್ದಾರೆ ಅಂದರೆ ಗೊತ್ತಾದರೆ ಕಮೆಂಟನ್ನು ಮಾಡಿರಿ. ನೋಡ್ರಿ, ಇಲ್ಲಿ ಗೊತ್ತಾಗಿರ್ಬೋದು ವಿದ್ಯಾರ್ಥಿಗಳಿಗೆ ವೃತ್ತಿ ಮಾರ್ಗದರ್ಶನ ತರಬೇತಿಯನ್ನು ಕಾರ್ಯಾಗಾರ ಒಂದು ದಿನದ ಹಮ್ಮಿಕೊಳ್ಳಲಾಗಿತ್ತು. ವಿದ್ಯಾರ್ಥಿಗಳೆಲ್ಲನೂ ರೆಡಿಯಾಗಿ ಅಚ್ಚುಕಟ್ಟಾಗಿ ಬಂದು ಲೈನ್ ಮಾಡ್ಕೊಂಡು ಕುಳಿತು ಬಿಟ್ಟಿದ್ರು ನೋಡ್ರಿ. ಇನ್ನೇನು ಸೆಷನ್ ಸ್ಟಾರ್ಟ್ ಆಗಬೇಕಾದ್ರೆ ಒಂದು ಸೆಷನ್ ಬಗ್ಗೆ ಒಂದು ಮೇಡಮ್ ಅವರು ಅಲ್ಲಿ ಒಂದು ಸ್ವಲ್ಪ ಇನ್ಫಾರ್ಮೇಷನನ್ನು ಕೊಡ್ತಾಯಿದ್ರು. ಅದಾದಮೇಲೆ ಸೆಷನನ್ನು ಸ್ಟಾರ್ಟ್ ಮಾಡ್ತೀವಿ ನೋಡ್ರಿ. ಸೆಷನಲ್ಲಿ ಏನೇನು ವೃತ್ತಿ ಮಾರ್ಗದರ್ಶನ ಏನೇನಾಯಿತು ಅಂತ ಇವತ್ತು ಫುಲ್ ಡೀಟೇಲ್ ಆಗಿ ನಿಮಗೆ ಶೇರ್ ಮಾಡ್ತೀನಿ. ಸೊ ವೃತ್ತಿ ಕೈಪಿಡಿ ಒಂದು ಕರಿಯರ್ ಹ್ಯಾಂಡ್ಬುಕ್ ಅಂತ ಇರುತ್ತೆ I L P ಸಂಸ್ಥೆಯದು. ಇಲ್ಲಿ ನೋಡ್ಬೋದು, ಇಂಡಿಯಾ ಲಿಟ್ರಸಿ ಪ್ರಾಜೆಕ್ಟ್ ವೃತ್ತಿ ದಿಕ್ಸೂಚಿ ಸಮಗ್ರ ವೃತ್ತಿ ಮಾರ್ಗದರ್ಶನ ಕಾರ್ಯಕ್ರಮ ಕೈಪಿಡಿ ಅಂತ ಒಂದು ಈ ಥರ ಇರುತ್ತೆ. ಸೊ ಅದರಲ್ಲಿ ಏನೇನಪ್ಪ ಅಂದರೆ ಒಂದೊಂದು ಯಾವ ಉದ್ಯೋಗಾವಕಾಶ ಯಾವ ವೃತ್ತಿಗಿದೆ ಇಲ್ಲಿ ನೋಡ್ಬೋದು ನೀವು. ಪ್ರತಿಯೊಂದು ವೃತ್ತಿಗೆ ಯಾವ ಉದ್ಯೋಗಾವಕಾಶ ಎಲ್ಲಿ ಇದೆ ಮತ್ತು ಅದಕ್ಕೆ ಶೈಕ್ಷಣಿಕ ಕ್ಷೇತ್ರನ ಎಲ್ಲಿ ನಾವು ಮುಗಿಸ್ಬೇಕು, ಎಷ್ಟು ವರ್ಷದ್ದು, ಯಾವ ಯೂನಿವರ್ಸಿಟಿಯಲ್ಲಿ ಮುಗಿಸ್ಬೇಕು ಇಲ್ಲಿ ನೋಡ್ಬೋದು. ಪ್ರತಿಯೊಂದು ಅವರ ತಮ್ಮ ಮಕ್ಕಳಿಗೆ ತಮ್ಮ ತಮ್ಮ ಇಷ್ಟವಾಗಿದ್ದುವಂಥ ಅವ್ರ ಕೌಶಲ್ಯಗಳಲ್ಲಿ ಅಳವಡಿಸಿಕೊಂಡಂಥ ಒಂದು ತಮ್ಮ ವೃತ್ತಿಯನ್ನು ಯಾವ ರೀತಿಯಾಗಿ ಮಾಡಬೇಕು ಅನ್ನುವಂಥದ್ದು ಅದರ ಬಗ್ಗೆ ಇದು ಮಾಡಿದ್ವು. ವೃತ್ತಿ ದಿಕ್ಸೂಚಿ ಸಮಗ್ರ ಮಾರ್ಗದರ್ಶನ ಕಾರ್ಯಕ್ರಮದ ಅಡಿಯಲ್ಲಿ ನನ್ನ ಪಯಣ ವಿದ್ಯಾರ್ಥಿಗಳಿಗೆ ಸ್ವಯಂ ಅವಲೋಕನ ಮತ್ತು ಅವಲೋಕನ ಚಟುವಟಿಕೆಗಳನ್ನು ಅವರಿಗೆ ಮಾಡಿಸಿದ್ವಿ. ಇಲ್ಲಿ ನೋಡ್ಬೋದು, ಈ ಈ ಥರ ಸ್ವಯಂ ಅವಲೋಕನ ಚಟುವಟಿಕೆ ಪುಸ್ತಕಗಳನ್ನು ನೀಡಿ ಮಕ್ಕಳೊಂದಿಗೆ ಸಂವಾದನ ಮಾಡಲಾಯಿತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಟೆಕ್ ಗುರುಜಿ ಚಾನಲ್ಗೆ. ಮತ್ತು ನೀವು ಈ ಊರಿಂದ ವಿಡಿಯೋ ನೋಡ್ತಿದ್ದೆ ಅಂದರೆ ನಮ್ಮೂರ ಶಾಲೆ ಅಂತ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ.